ಇತಿಹಾಸದ ಪ್ರಶ್ನೋತ್ತರ ಅಥವಾ ಇತಿಹಾಸದ ನೋಟ್ಸಿಗೆ ತಮಗೆಲ್ಲರೂ ಸುಮಧುರ ಸ್ವಾಗತ. ಸೊ ಮಧ್ಯ ಮಧ್ಯದಲ್ಲಿ ಟೆಕ್ನಿಕಲ್ ಇಶ್ಯೂ ಇರುವುದರಿಂದ ವಿಡಿಯೋ ಕಟ್ ಆಗಿತ್ತು ಹಿಂದಿನ ವಿಡಿಯೋದಲ್ಲಿ. So I am sorry for that. So let's see the important notes on history. ಇತಿಹಾಸಕ್ಕೆ ಸಂಬಂಧಪಟ್ಟ ಪ್ರಮುಖ ಅಂಶಗಳು, ಮುಂದುವರೆದ ಭಾಗ ಇದು. ನೀರಾವರಿಗೆ ಹೆಚ್ಚಿನ ಗಮನ ಹರಿಸಿದವರು Firoz Shah Tughlaq. Troy of the East ಎಂದು ಯಾವ ಕೋಟೆಯನ್ನು ಬ್ರಿಟಿಷರು ಕರೆದರು? ಜಿಂಗಿ ಕೋಟೆ, ತಮಿಳುನಾಡಿನ ಜಿಂಗಿ ಕೋಟೆ. ಆಗ್ರಾದಲ್ಲಿ ಮೋತಿ ಮಸೀದಿ ನಿರ್ಮಿಸಿದವರು ಶಹಜಹಾನ್. ದೆಹಲಿಯಲ್ಲಿ ಜುಮ್ಮಾ ಮಸೀದಿ. ಕೆಂಪು ಕೋಟೆ ನಿರ್ಮಿಸಿದವನು ಶಹಜಹಾನ್, ಇದು ದೆಹಲಿಯಲ್ಲಿದೆ. ಯೇಸು ಕ್ರಿಸ್ತರ ಅತ್ಯಂತ ಒಪ್ಪಿದ ಸ್ಥಳ, ಹುಟ್ಟಿದ ಸ್ಥಳ ಬೆಥಲ್ಹ್ಯಾಮ್. ಇಲ್ಲಿ ಯೇಸು ಕ್ರಿಸ್ತನ ಜನ್ಮವಾಯಿತು. ಯೇಸು ಕ್ರಿಸ್ತನ ಜನಿಸಿದ್ದು ಕ್ರಿಸ್ತಪೂರ್ವ 4. ಇಸ್ತಾನ್ಬುಲ್ ಮೊದಲ ಹೆಸರು ಕಾನ್ಸ್ಟಾಂಟಿನೋಪಲ್. ಇದರ ಒಂದು ಪತನ 1453ರಲ್ಲಿ ಆಯಿತು. ಸೊ 1453ರಲ್ಲಿ ಏನಿದು ಕಾನ್ಸ್ಟಾಂಟಿನೋಪಲ್ನ ಪತನವಾಯಿತಲ್ಲ, ಅದಾದ ನಂತರ ಅಲ್ಲಿ ರಸ್ತೆ ಮಾರ್ಗ, ಭಾರತಕ್ಕೆ ಬರುವಂಥ ಒಂದು ರಸ್ತೆ ಮಾರ್ಗ ತಡೆ ಹಿಡಲಾದರು. ಸೊ ರಸ್ತೆ ಮಾರ್ಗ ಸ್ಟಾಪ್ ಆಗಿದ್ದರಿಂದ ಆವಾಗ ಭಾರತಕ್ಕೆ ವ್ಯಾಪಾರಕ್ಕಾಗಿ ವಿವಿಧ ದೇಶಗಳ ಪ್ರತಿನಿಧಿಗಳು ಅಥವಾ ಮುಖ್ಯಸ್ಥರು, ವ್ಯಾಪಾರಸ್ಥರು ಜಲಮಾರ್ಗವನ್ನು ಕಂಡುಹಿಡಿಯಲು ಪ್ರಾರಂಭ ಮಾಡಿತು. ಅಂಥ ಜಲಮಾರ್ಗಗಳನ್ನು ಕಂಡುಹಿಡಿಯಲು ಪ್ರಾರಂಭ ಮಾಡಿದಾಗ ವಾಸ್ಕೋಡಿಗಾಮ ಭಾರತಕ್ಕೆ ಬರ್ತಾನೆ. ಸೊ ಅವ ಎಲ್ಲಿ ಬರ್ತಾನೆ, ಏನು, ಆಮೇಲೆ ವಿವಿಧ ರೀತಿಯ ನಾವಿಕರು ಭಾರತವನ್ನು ಕಂಡುಹಿಡಿಯಲು ಹೋಗಿ ಬೇರೆ ಬೇರೆ ದೇಶವನ್ನು ಕಂಡುಹಿಡಿತಾರೆ. ಸೊ ಅದಕ್ಕೆ ಬೇರೆ ಬೇರೆ ಹೆಸರುಗಳನ್ನು ಕೊಡ್ತಾರೆ. ಸೊ ಅದನ್ನು ಮುಂದಿನ ಒಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತೀನಿ. ಸೊ ಹಿಜ್ರಾ ಶಕೆ ಪ್ರಾರಂಭವಾಗಿದ್ದು ಕ್ರಿಸ್ತಶಕ 622. ಪಾಪ್ಟೆ ಹಬ್ಬ ಪಾರ್ಸಿಗಳ ಹಬ್ಬ. ಬೆಂಕಿ ದೇಗುಲ ಪೂಜಾ ಸ್ಥಳ ಸಂಬಂಧಿಸಿದ್ದು ಪಾರ್ಸಿಗಳಿಗೆ. ಪಾರ್ಸಿ ಧರ್ಮದ ಗ್ರಂಥ ಜೆಂಡಾ ಅವೆಸ್ತಾ. ಇಸ್ಲಾಂ ಧರ್ಮದ ಸ್ಥಾಪಕರು ಮೊಹಮ್ಮದ್ ಪೈಗಂಬರ್. ದಾರುಲ್ ಹರಬ್ ಎಂದರೆ ನಾಸ್ತಿಕರ ಭೂಮಿ. ಮುಸಲ್ಮಾನರ ಪವಿತ್ರ ಗ್ರಂಥ ಕುರಾನ್. ಟಾವೋಯಿಸಂ ಧರ್ಮದ ಪವಿತ್ರ ಗ್ರಂಥ ಟಾವೋಟಿ ಚಿಂಗ್. ಪ್ರಪಂಚದ ಏಕೈಕ ಹಿಂದೂ ರಾಷ್ಟ್ರ ನೇಪಾಳ. ಯುದ್ಧದಲ್ಲಿ ಆನೆಗಳನ್ನು ಬಳಸಿದ ಮೊದಲ ಸಾಮ್ರಾಜ್ಯ ಮಗಧ ಸಾಮ್ರಾಜ್ಯ. ಮಗಧ ಸಾಮ್ರಾಜ್ಯದ ಮೊದಲ ರಾಜಧಾನಿ ಪಾಟಲಿಪುತ್ರ. ಮಗಧದ ರಾಜಧಾನಿಯಾಗಿ ಮಾಡಿದವರು ಉದಯಿನ್. ಅಜಾತಶತ್ರು ಎಂದು ಯಾರನ್ನು ಕರಿತಿದ್ರಪ್ಪ ಅಂದರೆ ಮಗಧ ಸಾಮ್ರಾಜ್ಯದ ದೊರೆ.
ವಂಶಾವಳಿ, ಇತಿಹಾಸ ಹಾಗೂ ಮಹಾಕಾವ್ಯಗಳ ಕಂಠಪಾಠ ಹೇಳುವ ವೃತ್ತಿಗೆ ಸಂಬಂಧಿಸಿದ ಸಾಮ್ರಾಜ್ಯ ಮಗಧ. ಪ್ರಾಚೀನ ಭಾರತದಲ್ಲಿ ಎಷ್ಟು ಮಹಾಜನಪದಗಳ ಸಂಖ್ಯೆ ಇದ್ದು? 16. ಕಿಜಾಡಿ ಉತ್ಖನನದ ವಸಾಹತುಗಳಿಗೆ ಸಂಬಂಧಿಸಿದ ಅವಧಿ ಸಂಗಮ ಅವಧಿ. ಸಂಗಮ ಸಾಹಿತ್ಯ ಸಂಬಂಧಿಸಿರುವುದು ತಮಿಳು. ಇದು ತಮಿಳು ಲೇಖಕರ ಒಂದು ಸಭೆಯಾಗಿತ್ತು. ಸಂಗಮ ಸಾಹಿತ್ಯದ ಕೇಂದ್ರ ಮಧುರೈ. ಸಂಗಮ ಸಾಹಿತ್ಯದಲ್ಲಿ ಫಲವತ್ತಾದ ಕೃಷಿ ಭೂಮಿಯನ್ನು ಕರೆಯುವುದು ಮರುದಂ. ಸಂಗಮ ಸಾಹಿತ್ಯವು ಸಂಬಂಧಿಸಿದ್ದು ಪಾಂಡ್ಯ, ಚೇರ ಹಾಗೂ ಚೋಳರು. ಮಣಿಮಗಲೈ ಕೃತಿ ಬರೆದವರು ಸತ್ತನಾರ್. ಸಲೀಂ ಚಿಸ್ತಿ ಸಮಾಧಿ ಸ್ಥಳ ಫತೇಪುರ ಸಿಕ್ರಿಯಲ್ಲಿದೆ. ಹೌಸ್ ಆಫ್ ವರ್ಷಿಪ್ ಇಬಾದತ್ ಖಾನವನ್ನು ಸ್ಥಾಪಿಸಿದವರು ಅಕ್ಬರ್. ಮೊಘಲರ ಕಾಲದ ಅಧಿಕೃತ ಭಾಷೆ ಪರ್ಷಿಯನ್ ಮತ್ತು ಸಂಸ್ಕೃತ. ಬಾಬರ್ ಬಂದಿದ್ದು ಅಫ್ಘಾನಿಸ್ತಾನದಿಂದ. ದೆಹಲಿ ಸುಲ್ತಾನರು ಅಧಿಕೃತ ಭಾಷೆಯಾದ ಪರ್ಷಿಯನ್ ಭಾಷೆಯನ್ನು ಯಾವ ಪರಿವರ್ತನೆ ಮಾಡಿದರು? ಯಾವ ಭಾಷೆಗೆ ಪರಿವರ್ತನೆ? ಹಿಂದಿ. ಯಾವ ಭಾಷೆಗೆ ಪರಿವರ್ತನೆ ಮಾಡಿದರೆ? ಹಿಂದಿ. ಮೊದಲ ನಿಜವಾದ ಕಮಾನು ಕಂಡುಬರುವುದು ಸುಲ್ತಾನ್ ಬಲ್ಬನ್ ಸಮಾಧಿಯಲ್ಲಿ. ಸುಲ್ತಾನ್ ಬಲ್ಬನ್ ಸಮಾಧಿ ಇರುವುದು ಮೆಹ್ರೌಲಿ, ದೆಹಲಿಯ ಮೆಹ್ರೌಲಿಯಲ್ಲಿ. ಹುಮಾಯೂನನು ಜನನ, ಹುಮಾಯೂನ್ ಹುಟ್ಟಿದ್ದು ಕಾಬೂಲ್ನಲ್ಲಿ. ಗ್ರಂಥಾಲಯದಿಂದ ಬಿದ್ದು ಮರಣ ಹೊಂದಿದವನು ಹುಮಾಯೂನ್. ಅತ್ಯಂತ ಹಳೆಯ ದ್ರಾವಿಡ ಭಾಷೆ ತಮಿಳು. ಸಂಗಮದ ಮೊದಲ ಅಧ್ಯಕ್ಷರು, ಸಂಗಮದ ಅಂದರೆ ಸಂಗಮ್, ಮೊದಲ ಅಧ್ಯಕ್ಷ ಅಗಸ್ತ್ಯ. ತಮಿಳು ಮಹಾಕಾವ್ಯದ ಶಿಲ್ಪಾಧಿಕಾರಂ ಕೃತಿಯನ್ನು ಬರೆದವರು ಇಳಂಗೋ ಅಡಿಗಳ. ಸಂಗಮ ಯುಗದಲ್ಲಿ ಅವನಂ ಎಂದರೆ ಮಾರುಕಟ್ಟೆ ಸ್ಥಳ. ಮತ್ತ ವಿಲಾಸ ಪ್ರಹಸನ ನಾಟಕವನ್ನು ರಚಿಸಿದವರು ಒಂದನೇ ಮಹೇಂದ್ರ ವರ್ಮ. ಇದು ಸಂಸ್ಕೃತ ಭಾಷೆಯಲ್ಲಿದೆ. ಬದಾಮಿ ಚಾಲುಕ್ಯರ ಸ್ಥಾಪಕ ಒಂದನೇ ಪುಲಕೇಶಿ. ರಾಷ್ಟ್ರಕೂಟರ ಸ್ಥಾಪಕ ದಂತಿದುರ್ಗ. ಪಲ್ಲವರ ಕಾಲದ ರೇವುಪಟ್ಟಣ ಮಹಾಬಲಿಪುರಂ. ದಕ್ಷಿಣ ಭಾರತದ ವಾಸ್ತುಶಿಲ್ಪ ಮತ್ತು ಶಿಲ್ಪಕಲೆಗಳ ತವರೂರು ಮಹಾಬಲಿಪುರಂ. ಕಡಲ ತೀರ ದೇವಾಲಯವನ್ನು ನಿರ್ಮಿಸಿದವರು ಎರಡನೇ ನರಸಿಂಹವರ್ಮ. ಇದು ಮಹಾಬಲಿಪುರಂನಲ್ಲಿದೆ. ವಾತಾಪಿಕೊಂಡ ಎಂಬ ಬಿರುದು ಹೊಂದಿದವರು ಒಂದನೇ ನರಸಿಂಹವರ್ಮ.
ಈತ ಇಮ್ಮಡಿ ಪುಲಕೇಶಿಯನ್ನ ಸೋಲಿಸಿದರಿಂದ, ಅವನನ್ನು ಕೊಂದಿದ್ದರಿಂದ ಈತನಿಗೆ ವಾತಾಪಿ ಅಂದರೆ ಬಾದಾಮಿಯ ಹಳೆಯ ಹೆಸರು ವಾತಾಪಿ ಕೊಂಡಂ ಎಂಬ ಬಿರುದನ್ನು ಪಡೆದರು. 7 ಪಗೋಡಗಳ ನಗರ ಮಹಾಬಲಿಪುರಂ ನಿರ್ಮಿಸಿದವರು ಎರಡನೇ ನರಸಿಂಹವರ್ಮನ್. ಪಲ್ಲವರ ಕಾಲದಲ್ಲಿ ಪ್ರಸಿದ್ಧ ವಿದ್ಯಾಕೇಂದ್ರ ಕಂಚಿ. ಕಂಚಿಕಾಮಕೋಟಿ ಪೀಠವನ್ನು ಸ್ಥಾಪಿಸಿದವರು ಶಂಕರಾಚಾರ್ಯರು, ಅದು ಪಲ್ಲವರ ಕಾಲದಲ್ಲಿ. ಕೊರ್ನಾಕ್ ಸೂರ್ಯ ದೇವಾಲಯ ನಿರ್ಮಾಣವಾಗಿದ್ದು ಒಂದನೇ ನರಸಿಂಹವರ್ಮನ ಕೈಯಲ್ಲಿ, ಇದು ಒಡಿಶಾದಲ್ಲಿದೆ. ಭಾರತದ ಯಾವ ಭಾಗದಲ್ಲಿ ಚೋಳರ ಸಾಮ್ರಾಜ್ಯ ಅತಿ ದೊಡ್ಡದಾಗಿ ಹರಡಿತ್ತು? ದಕ್ಷಿಣ ಭಾರತ. ಚೋಳರ ಆಡಳಿತದಲ್ಲಿ ಕುರಂ ಎಂದರೆ ಗ್ರಾಮಗಳ ಗುಂಪು ಎಂದರ್ಥ. ರೀತಿ ವಿಡಿಯೋಗಾಗಿ ಅಂದರೆ ಇತಿಹಾಸಕ್ಕೆ ಸಂಬಂಧಪಟ್ಟಂತಹ ಪ್ರಮುಖ ನೋಟ್ಸ್ಗಳು, ವಿಡಿಯೋಗಳು ಹಾಗೆ ಯಾವುದೇ ರೀತಿಯ ಕಾಂಪಿಟೇಟಿವ್ ಎಕ್ಸಾಮಿಗೆ ಬೇಕಾದಂಥ ನೋಟ್ಸ್ಗಳು, ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ ಹಾಗೂ ಫೇಸ್ಬುಕ್ನಲ್ಲಿ GK best one ಅಂತ ನೀವು ಟೈಪ್ ಮಾಡಿದರೆ ನಿಮಗೆಲ್ಲವೂ ಸಿಗುತ್ತೆ. ಅದೇ ರೀತಿ ನಮ್ಮದು ಮತ್ತೊಂದು ಚಾನಲ್ ಇದೆ MHNB24 ಅಂತೇಳಿ. ಅಲ್ಲಿ ಬ್ಲಾಗ್ ಹಾಗೂ ಅನ್ಬಾಕ್ಸಿಂಗ್, ರಿವ್ಯೂ ವಿಡಿಯೋ, ಆಮೇಲೆ ಫುಡ್ ರಿಲೇಟೆಡ್ ವಿಡಿಯೋ ಕೂಡ ನೀವು ಅಲ್ಲಿ ನೋಡ್ಬೋದು. So thanks for watching my video. Thanks a lot.